ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿರುವ ಕುಂಭೋತ್ಸವ, ಪಟ್ಟಣದೆಲ್ಲೆಡೆ ಹಬ್ಬದ ವಾತಾವರಣ. ನವೆಂಬರ್ ಒಂಬತ್ತರಂದು ಪಟ್ಟಣದೆಲ್ಲೆಡೆ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು. ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ಪೂರೈಸುವ ಯೋಜನೆಗೆ ಚಾಲನೆ ನೀಡುವ ಬೃಹತ್ ಕಾರ್ಯಕ್ಕೆ ಧಾರ್ಮಿಕ ಮೆರುಗು ನೀಡಲಾಗಿತ್ತು. ಧಾರ್ಮಿಕ ಹಾಗೂ ಸಾಂಪ್ರದಾಯಿಕವಾಗಿ ಎಪ್ಪತ್ನಾಲ್ಕು ಕೆರೆಗಳ ನೀರನ್ನ ಕುಂಭಗಳಲ್ಲಿ ತುಂಬಿ ಕುಂಭೋತ್ಸವ ಜರುಗಿಸಲಾಯಿತು. ಬೆಳಗ್ಗೆ ಗ್ರಾಮದೇವತೆ ಶ್ರೀ ಊರಮ್ಮದೇವಿ ದೇವಸ್ಥಾನದಿಂದ ಕುಂಭೋತ್ಸವ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಎಪ್ಪತ್ನಾಲ್ಕು ಮಹಿಳೆಯರು ತಲಾ ಒಂದು ನೀರು ತುಂಬಿದ ಕುಂಭ ಹೊತ್ತು ಪಟ್ಟಣದ ಪ್ರಮುಖ ರಸ್ತೆಯ ಮೂಲಕ ಮೆರವಣಿಗೆ ನಡೆಸಲಾಯಿತು. ವಿವಿಧ ವಾದ್ಯ ವೃಂದಗಳ ಸಮೇತ ಕಲಾ ತಂಡಗಳನ್ನೊಳಗೊಂಡ ಬೃಹತ್ ಮೆರವಣಿಗೆ ಕಾರ್ಯಕ್ರಮ ವೇದಿಕೆಯವರೆಗೆ ನಡೆಯಿತು. ಎಪ್ಪತ್ನಾಲ್ಕು ಕುಂಭಗಳ ಮೆರವಣಿಗೆ ಪ್ರಾರಂಭಿಸುವ ಮುನ್ನ ಶ್ರೀ ಊರಮ್ಮ ದೇವಸ್ಥಾನದಲ್ಲಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಪಟ್ಟಣ ಸೇರಿದಂತೆ ತಾಲೂಕು ಹಾಗೂ ಜಿಲ್ಲೆಯ ವಿವಿಧೆಡೆಯ ಹಲವು ಮಠಾಧೀಶದವರುಗಳು, ಸ್ವಾಮೀಜಿಗಳು ಕುಂಭೋತ್ಸವ ಆರಂಭೋತ್ಸವದಲ್ಲಿ ಸಾನ್ನಿಧ್ಯ ವಹಿಸಿದ್ದರು. ವಂದೇ ಮಾತರಂ, ವಿಜಿ ವೃಷಭೇಂದ್ರ, ಕೂಡ್ಲಿಗಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ RASHTRA DHWANI NEWS KANNADA.
ಏ ಯಾಕಾರ ಮಾರ ನೀವು ಹಂಗ ಮಾಡ್ತಿ ಏ ಯಾಕ ನೋಡ್ಯಾಳ ಹಾ. ಬಿಡ.
ಬಂದೆ ಬಂದೆ ಬಂದೆ.
ಕೆಲಸ ಮಾಡಲ್ಲ.
ಏ ಕರಿಯೋಗ್ಬಿಡ್ತು ಸಕ್ಕರೆ ಮಾಡ್ತಾರೆ. ಅಂದ್ರೆ ಜನಗಳು ನೋಡಿ, ಎಣ್ಣೆ ಕೈ ಎತ್ತಿ ಎತ್ತಿ ನಮ್ಮ ಜನಗಳು ಹೆಂಗ್ ಬಳಸಿ ನೋಡಿ, ಯಾಕಂಬಂದ್ ನೋಡ್ರಿ, ಭಾರಿ ಪ್ರತ್ಯಕ್ಷ.
ನೀವು ಇರ್ರಿ, ಕೆಳಗಡೆ ಸ್ವಲ್ಪ ಜಾಗ ಬಿಡ್ರಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಸ್ವಲ್ಪ
ಸ್ವಲ್ಪ ಕೆಳಗಿಳಿರಿ.
ಸ್ವಲ್ಪ ಗದ್ದಲ ಮಾಡಬೇಡ್ರಿ. ಎಲ್ಲರಿಗೂ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಐದೂವರೆ ದಶಕಗಳ ಬೇಡಿಕೆಯಾಗಿದ್ದಂತ ಕೆರೆ ನೀರು ತುಂಬಿಸುವ ಯೋಜನೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಕೂಡ್ಲಿಗಿ ತಾಲೂಕಿನ ಎಲ್ಲ ನಾಗರಿಕರು, ರೈತ ಸಂಘಟನೆಗಳು, ನಾಗರಿಕ ಸಮಿತಿಗಳು, ಅದೇ ರೀತಿಯಾಗಿ ರಕ್ಷಣಾ ವೇದಿಕೆಯವರು, ವಿವಿಧ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಹೋರಾಟದ ಫಲವಾಗಿ ಇವತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಮಂಜೂರಾಗಿದೆ.
ಸ್ವಲ್ಪ ಹಿಂದಕ್ಕೆ.
ಅದಕ್ಕೆ ಪ್ರಮುಖ ಕಾರಣ ಯಾಕಂದ್ರೆ ಪ್ರಾರಂಭದಿಂದನೂ ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಮೂಲ ಈ ಮೂಲ ಯೋಜನೆಯ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇರೋದ್ರಿಂದ ಹೇಳ್ತಾನೆ, ಉತ್ಪ್ರೇಕ್ಷೆ ಯಾವುದು ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹೋರಾಟ ಮಾಡಿದ್ರು ಕೂಡ ಯೋಜನೆ ಇದ್ರು ಕೂಡ ಜಾರಿ ಬಂದಿರಲಿಲ್ಲ. ಮೊಟ್ಟ ಮೊದಲನೇದಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಗೋಪಾಲ್ ಕೃಷ್ಣ ಅವರು ಮತ್ತು ಈಗ ಹಾಲಿ ಇರ್ತಕ್ಕಂಥ ಶಾಸಕರು ಸನ್ಮಾನ್ಯ N T Srinivas ಅವರು ಪ್ರಮುಖ ಕಾರಣ ಅಂದ್ರೆ ಇದು ಆ ದೇವಸ್ಥಾನದ ಮುಂದೆ ಹೇಳ್ತಕ್ಕಂಥ ಮಾತು.
A D C A D C A D C A D C A D C ಸಾಹೇಬ್ರೆ, ನಿಮ್ಮ ಹತ್ರ ಅರ್ಜೆಂಟ್ ಇದೆ.
ಆದ್ರಿಂದ ಈ ಒಂದು ಒಂದು ಘಟನೆಯ ಸಂದರ್ಭದಲ್ಲಿ ನಮ್ಗೆ ನೇತೃತ್ವ ವಹಿಸಿದವರು ಹೋರಾಟದ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳ ಪರಿಷತ್ತು, ಬಳ್ಳಾರಿ ಜಿಲ್ಲಾ ಸ್ವಾಮೀಜಿಗಳ ಪರಿಷತ್ತು, ನಮ್ಮ ಚಾನ್ಕೋಟಿ ಅಜ್ಜವರ ನೇತೃತ್ವದಲ್ಲಿ ಆ ಪರಿಷತ್ತು ಕೂಡ, ಅದೇ ರೀತಿಯಾಗಿ ನಮ್ಮ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು, ಅದೇ ರೀತಿಯಾಗಿ ಇನ್ನೂ ನಮ್ಮ ಸ್ವಾಮೀಜಿಗಳ ಪರಿಷತ್ನವರು ಕೂಡ ಆ ಇದರಲ್ಲಿ ನಮಗೆ ಹೋರಾಟದಲ್ಲಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಹೋರಾಟ ಮಾಡಿದ್ರೆ.
ಕ್ಷಮಿಸ್ಬೇಕು, ಐಮುಡಿ ಶರಣಾರ್ಯರು ಈ ಒಂದು ಹೋರಾಟ ಪ್ರಾರಂಭ ಮಾಡಿದಾಗ ಖಾನಾಮಡುಗಿನಿಂದ ಪ್ರತಿಯೊಂದು ಕೆರೆಗಳಿಗೆ ಏನು ನಾವು ಪ್ರವಾಸ ಮಾಡಿ ಜಾಗೃತಿಗೊಳಿಸಿದಾಗ ನಾವು ಐಮುಡಿ ಶರಣಾರ್ಯರ ಮಠದಿಂದ ಖಾನಾಮಡುಗಿನಿಂದ ಪ್ರಾರಂಭ ಮಾಡಿದ್ವಿ. ಆದ್ರಿಂದ ಇವತ್ತಿನ ಒಂದು ಏನು ಮಹತ್ವಪೂರ್ಣವಾದ ರೈತರಿಗೆ ಬೇಕಾಗಿರ್ತಕ್ಕಂಥ ನೀರಾವರಿ ಏನು ಯೋಜನೆ ನಮ್ಮ ಶಾಸಕರ ಒಂದು ಫಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಯೋಜನೆ ಮಂಜೂರಾಗಿದ್ರು ಕೂಡ ಮಧ್ಯ ಮಧ್ಯದಲ್ಲಿ ಸುಮಾರು ಹಡಗಲಿ ತಾಲೂಕಿನಿಂದ ರಾಜವಾಳದಿಂದ ಇಲ್ಲಿ ನೀರು ತರಬೇಕಾದ್ರೆ ಕೆರೆಗಳಿಗೆ ಸಾಕಷ್ಟು ಅಡೆತಡೆಗಳಿದ್ವು. ಏನು ಫಾರೆಸ್ಟ್ನವರಿದ್ರು, ರೆವಿನ್ಯೂರಿದ್ರು, ರೈತರು ಇದ್ರು, ಬೇರೆ ಬೇರೆ ಏನು ಆದ ಪೈಪ್ ಆದ್ ಬರ್ತಕ್ಕಂಥ ಜಾಗದಲ್ಲಿ ಸಾಕಷ್ಟು ತೊಂದರೆಗಳಿದ್ರು ಕೂಡ ಮಾನ್ಯ ಶಾಸಕರು ಇಲ್ಲಿ ಎಲ್ಲ ಹೋರಾಟಗಾರನ, ನಾಗರಿಕರನ್ನ, ಪ್ರಮುಖರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವ್ರನ್ನ ಕೂಡ ಸೇರಿಸಿಕೊಂಡು ಆ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಇವತ್ತು ಕೆರೆಗಳಿಗೆ ನೀರು ಬೀಳ್ತಾ ಇದಾವೆ ಅಂದ್ರೆ ಪ್ರಮ್ ಪ್ರಮುಖವಾಗಿ ಏನು ನಮ್ಮ ಎನ್ ಟಿ ಶ್ರೀನಿವಾಸ್ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಎಷ್ಟು ಧನ್ಯವಾದ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರಿಂದ ಈ ಸಂದರ್ಭದಲ್ಲಿ ಒಂದು ಇವತ್ತಿನ ಏನು ಲೋಕಾರ್ಪಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಸಚಿವ ಏನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡ್ತಾ ಇದಾರೆ. ಆ ಲೋಕಾರ್ಪಣೆ.